Welcome to Engineer Raj YouTube channel. ಇವಾಗಲೇ ನಾವು ಹಿಂದಿನ ಕ್ಲಾಸ್ಗಳಲ್ಲಿ ನೋಡಿದ್ದೀವಿ, ಭಾರತದ ಸಂವಿಧಾನದ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಹೋದ ಕ್ಲಾಸ್ನಲ್ಲಿ ಏನು ನೋಡಿವಿ ಅಂದ್ರೆ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರ ಲಾಂಛನ ಮತ್ತು ವಂದೇ ಮಾತರಂ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಏನು ಬೇಕಲ್ಲ ಅದು ನೋಡಿದ್ದೀವಿ. ಇವತ್ತೇನು ನೋಡೋಣ ಅಂದ್ರೆ ಮೂಲಭೂತ ಕರ್ತವ್ಯಗಳು. ಅದಕ್ಕಿಂತ ಮುಂಚೆ ಏನು ನೋಡಿದ್ವಿ? ಮೂಲಭೂತ ಹಕ್ಕುಗಳು. ಏನು ಮೂಲಭೂತ ಹಕ್ಕುಗಳು? ಮೂಲಭೂತ ಹಕ್ಕುಗಳನ್ನು ಸಂವಿಧಾನದ ಕೊನೆಗೆ ಸೇರಿಸಿದ ಪದ ಇದು. ಇದು ಎಲ್ಲಿಂದ ತೊಗೊಂಡಿವಿ, ಯಾರು ತೊಗೊಂಡಿವಿ ಅಂದ್ರೆ ಅಮೇರಿಕದಿಂದ ತೊಗೊಂಡಿದ್ದೀವಿ. ಓಕೆ, ಈಗೇನೋ ಆಸ್ತಿಯ ಒಂದು ಹಕ್ಕು ಮೂಲಭೂತ ಹಕ್ಕಲ್ಲ, ಅದು ಒಂದು ಕಾನೂನಾತ್ಮಕ ಹಕ್ಕು. ಇದು ನಿಮಗೆಲ್ಲ ತಿಳಿದೈತಿ. ಓಕೆ, ಇದು ಯಾ ಯಾವಾಗ ಗೊತ್ತಾಗೈತೆ ಅಂದ್ರೆ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರದ ಕೇಸು ಸುಪ್ರೀಂ ಕೋರ್ಟಲ್ಲಿ ಆದಾಗ ಅದು ತಿ ಅದು ತೀರ್ಪಿನ ಮೇಲೆ ಅದನ್ನು ತಿದ್ದುಪಡಿ ಮಾಡಿದ್ದಾರೆ. ಓಕೆ, ಇವಾಗಲೇ ಎಷ್ಟೋ ಒಂದು ಕ್ಲಾಸ್ ಮಾಡಿದ್ವಿ. ಆ ಕ್ಲಾಸ್ಗಳನ್ನ ನೋಡಿಲ್ಲ ಅಂದ್ರೆ ತಾವುಗಳು ಹೋಗಿ ನೋಡಬೇಕು. ನೋಡಿದ ಮೇಲೆ ಮುಂದಿನ ಕ್ಲಾಸ್ ನೋಡಿದ್ರೆ ನಿಮಗೇನಾಗುತ್ತೆ, ಅರ್ಥ ಆಕ್ಕೊಂತ ಹೋಗುತ್ತೆ ಈ ಕ್ಲಾಸ್. ಇಲ್ಲಾಂದ್ರೆ ಏನಾಗುತ್ತೆ, ನಾ ಹೇಳ್ತಾ ಹೋಗ್ತೀನಿ, ನೀವು ಇದೇನೋ ಒಂದು ನೋಡ್ತೀರಿ, ಆಮೇಲೆ ಅದು ಹಿಂದಿನ ಕ್ಲಾಸ್ ಟಚ್ಚಲ್ಲಿ ಇರಲಿಲ್ಲ ಅಂದ್ರೆ ಏನೂ ಉಪಯೋಗ ಇಲ್ಲ. ಒಂದು ತಿಳ್ಕೊರಿ, ವಯಸ್ಸು ಮತ್ತು ಉತ್ಸಾಹ. ಏನೋ ವಯಸ್ಸು ಮತ್ತು ಉತ್ಸಾಹ ಎರಡೂ ಕೂಡಿದ್ದಾಗ ಏನು ಮಾಡಬೇಕು? ನಿಮ್ಮ ಗುರಿ ಸಾಧಿಸ್ಕೋಬೇಕು. ಇದರಲ್ಲಿ ಯಾವುದೊಂದು ಮಿಸ್ ಆದರೂ ನಿಮ್ಮ ಗುರಿ ಸಾಧಿಸೋಕ್ಕೆ ಸಾಧ್ಯ ಇಲ್ಲ. ನೋಡ್ರಿ, ನಿಮ್ಮ ಆರನೇ ವಯಸ್ಸಿಂದ ಇಪ್ಪತ್ತೊಂದನೇ ವಯ ಇಪ್ಪತ್ತೊಂದನೇ ವಯಸ್ಸಿನವರೆಗೆ ಏನು ಮಾಡ್ತೀರಿ ನೀವು? ತರಬೇತಿ ತಗೋತೀರಿ. ನೀವು ಗೋಲ್ಡ್ ಮೆಡಲ್ ಬಂದರೂ ಕೂಡ ನಿಮ್ಗೆ ಈಗಿನ ಕಾಲದಲ್ಲಿ ಯಾರೂ ನೌಕರಿ ಕೊಡೋಂಗಿಲ್ಲ. ನೌಕರಿ ಯಾವಾಗ ಕೊಡ್ತಾರ? ನೀವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆದ್ರೆ ಮಾತ್ರ ನಿಮ್ಗೆ ಸರ್ಕಾರಿ ನೌಕರಿ ಅನ್ನೋದು ಸಿಗ್ತೈತಿ. ನಮ್ಮ ಬೇಸ್, ನಮ್ಮ ಮೋಟೋ ಏನು? ಸರ್ಕಾರಿ ನೌಕರಿ ಪಡೋದು ಪಡೆಯುವುದು. ಓಕೆ, ಹಾಗಾಗಿ ಕುದುರೆ ಓಡೋ ಮುಂದಾಗ ಸರಿಯಾಗಿ ರೇಸ್ನಲ್ಲಿ ಬಿಟ್ಟು ಓಡಿಸಿ ಗೆಲ್ಲಬೇಕು. ಅಂದ್ರೆ ನಿಮ್ಮ ವಯಸ್ಸು ಮತ್ತು ಉತ್ಸಾಹ ಅತ್ಯುತ್ತಮ ಉನ್ನತ ಸ್ಥಾನದಲ್ಲಿದ್ದಾಗ, ಹೈ ಪಿಕ್ನಲ್ಲಿದ್ದಾಗ ನೀವು ಸರ್ಕಾರಿ ನೌಕರಿ ಪಡಿಬೇಕು. ಅದನ್ನು ಪಡಿತೀರಿ ಅಂತ ಅನ್ಕೊಂಡಿನಿ. ನಿಮ್ಮ ಓದು ಸುಖಕರವಾಗಿರಲಿ. Okay, come to the point. ಇವಾಗ ಏನು ಮಾಡೋಣ? ಮೂಲಭೂತ ಕರ್ತವ್ಯ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ನೋಡೋಣ. ಈಗ head of head of the family ಅಂತ ಯಾರು ಕರೀತಾರೆ? ಹೆಡ್ ಆಫ್ the family ಯಾವಾಗಲೂ ತಂದೆಯವರು ಇರ್ತಾರೆ. ಓಕೆ, ಮ್ಯಾಕ್ಸಿಮಮ್ ಟೈಮ್ ತಂದೆಯವರು ಇರ್ತಾರೆ. ಕೆಲವೊಂದು ಸಾರಿ ಮಾತ್ರ ತಾಯಿ ಆಗ್ತಾಳೆ, ಬಟ್ ಓವರಾಲ್ ಆಗಿ ನೋಡಿದ್ರೆ ತಂದೆಯವರು ಇರ್ತಾರೆ. ತಂದೆಯವ್ರದ್ದು ಕೆಲವೊಂದಿಷ್ಟು ಕರ್ತವ್ಯಗಳು ಇರ್ತಾವೆ. ಏನಿರ್ತಾವೆ? ಮನಿನ ಸಂರಕ್ಷಣೆ ಮಾಡುವುದು, ಮನೆಗೆ ದುಡಿದು ತಂದು ಹಾಕೋದು, ಅವಶ್ಯ ಮನೆಯ ಸದಸ್ಯರಿಗೆ ಬೇಕಾದ ಅವಶ್ಯಕತೆಗಳನ್ನು ಪೂರೈಸುವುದು, ಇದನ್ನು ತಂದೆಯಾದವರ ಕರ್ತವ್ಯ. ಈ ಅವಶ್ಯಕತೆಗಳೆಲ್ಲ ಮಾಡ್ಬೇಕಾದ್ರೆ ಏನು ಬೇಕು? ದುಡಿಮೆ ಬೇಕು. ದುಡಿಮೆ ಹೆಂಗೆ ಮಾಡಬೇಕು?
ನಾನಾ ದಾರಿಗಳಿದಾವ. ವ್ಯಾಪಾರ ಮಾಡ್ಬೋದು, ಕೂಲಿ ಮಾಡ್ಬೋದು, ಬೇಕಾದ ಮಾಡ್ಬೋದು. ಆದ್ರೆ ಅದರಲ್ಲಿ ಒಂದು ಸರ್ಕಾರಿ ನೌಕರಿ ಕೂಡ ಒಂದು, ತಿಂಗಳ ಸಂಬಳ ಕೊಡುವ ಸರ್ಕಾರಿ ನೌಕರಿ ಕೂಡ ಆಗು. ಹಾಗಾಗಿ ಮೂ ಮೂ ಅವ್ರದ್ದು ಕರ್ತವ್ಯ ಏನಪ್ಪ ಅಂದ್ರೆ ಮನೆಯಲ್ಲಿರೋರು ಎಲ್ಲರಿಗೂ ಆಗು ಹೋಗುಗಳನ್ನ ನೋಡೋದು ತಂದೆಯ ಕರ್ತವ್ಯ. ಇನ್ನು ತಾಯಿ ಕರ್ತವ್ಯ ಏನಂದ್ರೆ ಈಗ ಮನೆ ಅಚ್ಚುಕಟ್ಟಾಗಿ ಇಟ್ಕೊಳೋದು, ಮಕ್ಕಳ ಲಾಲನೆ ಪಾಲನೆ ಮಾಡೋದು, ಅವ್ರಿಗೆ ಬಟ್ಟೆ ಒಗೆಯೋದು, ಅಡುಗೆ ಮಾಡಿಕೊಡೋದು, ಮನೆಯನ್ನು ಕ್ಲೀನ್ ಶುಚಿಯಾಗಿ ಇಟ್ಕೊಳ್ಳೋದು ಕರ್ತವ್ಯ. ಇವೇನು ಕರ್ತವ್ಯ ಅಂತ. ಹಂಗೆ ಸಂವಿಧಾನದಲ್ಲಿ ಕೂಡ ನಮಗಾಗಿ ಭಾರತೀಯ ಪ್ರಜೆಗಳಾದ ನಮಗೆ ಕೆಲವೊಂದು ಮೂಲಭೂತ ಕರ್ತವ್ಯಗಳನ್ನು ತಿಳಿಸ್ಯಾರ. ಇವು ಮೂಲಭೂತ ಕರ್ತವ್ಯಗಳು ಹೇಳಿದಾರ, ನೀವು ಇದನ್ನು ಮಾಡಬೇಕು, ಹಿಂಗಿರಬೇಕು ಅಂತ ಹೇಳಿದಾರ. ಬಟ್ ಅದಕ್ಕೆ ಯಾವುದೇ ರೀತಿ ಕಾನೂನುಗಳು ಇಲ್ಲ. ಆದ್ರೆ ಒಬ್ಬ ಭಾರತೀಯ ಪ್ರಜೆಗಳಾದ ನಾವು ಅವನ್ನ ಗೌರವಿಸಬೇಕಾಗಿದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಸಂವಿಧಾನ ಬರೆಯುವಾಗ ಬಹು ಬಹಳ ಅಚ್ಚುಕಟ್ಟಾಗಿ ಎಲ್ಲ ಪಾಯಿಂಟ್ಗಳನ್ನು ಕವರ್ ಮಾಡ್ಕೊಂಡಿದ್ದಾರೆ. ಮೂಲಭೂತ ಕರ್ತವ್ಯಗಳು ಈ ಭಾರತೀಯ ನಾಗರಿಕರಲ್ಲಿ ಇರುವ ಮೂಲಭೂತ ಕರ್ತವ್ಯಗಳು. ಭಾಗ ನಾಲ್ಕರಲ್ಲಿ ಏನು ಬರ್ತಾವೆ? ರಾಜ ನಿರ್ದೇಶಕ ತತ್ವಗಳು ಬರ್ತಾವೆ. ಅದನ್ನು ನಾವು ಮತ್ತೊಂದು ಕ್ಲಾಸಲ್ಲಿ ನೋಡೋಣ. ಯಾವುದು ವಿಧಿ article thirty six to fifty one ನಾವು ಮುಂದಿನ ಕ್ಲಾಸಲ್ಲಿ ನೋಡೋಣ. ಯಾಕಂದರೆ ಇದು ಡೀಟೇಲಾಗಿ ನೋಡಲೇಬೇಕು. ಈಗ ನಾವು ಎಲ್ಲಿ ಮಟ್ಟ ನೋಡಿದ್ದೀವಿ? ತರ್ಟಿ ಫೈವ್ ಮಟ್ಟ ನೋಡಿದ್ದೀವಿ. ತರ್ಟಿ ಸಿಕ್ಸ್ ಮಟ್ಟ ನೋಡಬೇಕು, thirty six to fifty one ನೋಡಬೇಕಿತ್ತು. But ಇವತ್ತು ನಾನು fifty one A to fifty one K ವರೆಗೆ ತೊಗೊಂಡಿದ್ದೀನಿ. ಅಂದರೆ ಈ ಟಾಪಿಕ್ ಭಾಳ ಇಂಪಾರ್ಟೆಂಟ್. ಮೂಲಭೂತ ಕರ್ತವ್ಯಗಳು ಭಾಗ ನಾಲ್ಕು ಎನಲ್ಲಿ ಬರ್ತಾವ. ನಾವು ಮೂಲಭೂತ ಕರ್ತವ್ಯಗಳನ್ನು ಯಾವ ದೇಶದಿಂದ ಎರವಲು ಪಡೆದಿದ್ದೀವಿ ಅಂದ್ರೆ ಮೂಲಭೂತ ಕರ್ತವ್ಯಗಳನ್ನು ನಾವು ರಷ್ಯಾದಿಂದ ಎರವಲು ಪಡೆದಿದ್ದೀವಿ. ಮೂಲಭೂತ ಕರ್ತವ್ಯಗಳು ಎಷ್ಟಿದಾವ ಅಂದ್ರೆ ಮೊದಲು ಹತ್ತಿದ್ದು. ಎಷ್ಟು ಮೂಲಭೂತ ಕರ್ತವ್ಯಗಳು ಹತ್ತಿದ್ದು. ಎರಡು ಸಾವಿರದ ಎರಡರಲ್ಲಿ ಒಂದು ಎಡಿಷನ್ ಮಾಡ್ತಾರ, ಅವಾಗ ಎಷ್ಟಾಗ್ತಾವು? ಹನ್ನೊಂದು ಆಗ್ತಾವು. ಮೂಲಭೂತ ಕರ್ತವ್ಯಗಳು ಎಷ್ಟಾಗ್ತಾವ ಈಗ ಸದ್ಯಕ್ಕಿರುವುದೆಷ್ಟು? ಹನ್ನೊಂದು, ಟೆನ್ ಪ್ಲಸ್ ಒನ್. ಇದನ್ನು ನಾವು ಯಾವ ದೇಶದಿಂದ ಎರವಲು ಪಡೆದಿದ್ದೀವಿ? ರಷ್ಯಾದಿಂದ ಎರವಲು ಪಡೆದಿದ್ದೀವಿ. ಮೂಲಭೂತ ಕರ್ತವ್ಯಗಳ ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು? ಇಂಪಾರ್ಟೆಂಟು. ಸರ್ದಾರ್ ಸರ್ದಾರ್ ಸ್ವರ್ಣ ಸಿಂಗ್. ಯಾರು? ಸರ್ದಾರ್ ಸರ್ದಾರ್ ಸ್ವರ್ಣ ಸಿಂಗ್ ಅವರು ಮೂಲಭೂತ ಕರ್ತವ್ಯಗಳ ಕಮಿಟಿಯ ಅಧ್ಯಕ್ಷರಾಗಿದ್ದರು. ಇವಕ್ಕ ನ್ಯಾಯವಾಗಿ ರಕ್ಷಿತವಾಗಿದವ. ನ್ಯಾಯ ರಕ್ಷಿತ ಅಂದ್ರೇನು? ನಿಮ್ಗೆ ಇವನ ಮಾಡಲಿಲ್ಲ ಅಂದ್ರೆ ಕೋರ್ಟಲ್ಲಿ ಕೇಸ್ ಹಾಕಿ ನೀವು ಪಡಿಬೋದಾ? ಇಲ್ಲ. ಬಟ್ ಅದೇ ಮೂಲಭೂತ ಕರ್ ಮೂಲಭೂತ ಹಕ್ಕುಗಳು ನ್ಯಾಯ ರಕ್ಷಿತವಾಗಿದ್ದಾವ.
ಅದನ್ನು ನೀವು ಕೋರ್ಟಲ್ಲಿ ಕ್ವಶನ್ ಮಾಡಬಹುದು. ಯಾವ ಕೋರ್ಟಲ್ಲಿ? ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟ್ನಲ್ಲಿ. ಇವಾಗಲೇ ನಾನು ತಿಳಿಸಿದ್ದೀನಿ. ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಎಕ್ಸಾಮ್ನಲ್ಲಿ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಏನು ಮಾಡ್ತಾರೆ? ಮೂಲಭೂತ ಕರ್ತವ್ಯಗಳು ಮೂಲಭೂತ ಕರ್ತವ್ಯಗಳು ನ್ಯಾಯರಕ್ಷಿತವಾಗಿದ್ದಾವ ಅಂತ ಕ್ವಶನ್ ಕೇಳಿಬಿಡ್ತಾರೆ. ಹೌದು ಅಲ್ಲೋ ಹೇಳಬೇಕು. ಇಲ್ಲಾಂದ್ರೆ ಏನ್ ಮಾಡ್ತಾರ? ಈ ಕೆಳಗಿನಗಳಲ್ಲಿ ಯಾವುದು ನ್ಯಾಯರಕ್ಷಿತವಾಗಿಲ್ಲ. ಅವಾಗ ಏನ್ ಮಾಡ್ತಾರ? ಮೂಲಭೂತ ಹಕ್ಕುಗಳ ಒಳಗ ಒಂದು ಮೂರು ಕೊಡ್ತಾರ, ಆಮ್ಯಾಗ ಮೂಲಭೂತ ಕರ್ತವ್ಯ ಕೊಡ್ತಾರ. ಅವಾಗ ಏನ್ ಮಾಡ್ಬೇಕು ನೀವು? ಮೂಲಭೂತ ಕರ್ತವ್ಯ ಒಳಗೆ ಯಾವ್ದೈತಲ್ಲ ಅದು ನ್ಯಾಯರಕ್ಷಿತವಾಗಿಲ್ಲ ಅಂತೇಳಿ ರೈಟ್ ಮಾಡಿ ಬರ್ಬೇಕು. You will get one mark. ಇಲ್ಲಾಂದ್ರೆ ಏನಾಗುತ್ತೆ? ಈಸಿ ಇದ್ದಿದ್ದು ತಪ್ಪು ತಪ್ಪು ಮಾಡಿ ಬಂದು ಒಂದು ಮಾರ್ಕ್ಸನ್ನ ಕಳ್ಕೊತೀರಿ, ಹಾಗೆ ನೆಗೆಟಿವ್ ಕೂಡ ಪಡಿತೀರಿ. ಇವಾಗ ಹೆಂಗಿದೆ? ಮೊದಲು ಹೆಂಗಿತ್ತು? ಮೊದಲೆಲ್ಲ ರೇಸ್ ಹೆಂಗಿದ್ದು? ಓಡ್ದವ್ ಗೆದ್ದ ಅನ್ನೋದಿತ್ತು. ಇವಾಗ ಏನು ಮಾಡ್ತಾರ? ನೀವು ಓಡುವಾಗ ಎಡವಿದಾರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಹಿಂದಕ್ಕೆ ತೊಗೊಂಡು ಹೋಗ್ತಾರ, ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇಟ್ಟಿದ್ದಾರೆ. ಓಕೆ, ವಿಧಿ ನಂಬರ್ ಫಿಫ್ಟಿ ಒನ್ ಎ ಇಂದ ಫಿಫ್ಟಿ ಒನ್ ಕೆ ವರೆಗೂ, ಫಿಫ್ಟಿ ಒನ್ ಎದಿಂದ ಫಿಫ್ಟಿ ಒನ್ ಕೆ ವರೆಗೂ ಏನಿದಾವ? ಮೂಲಭೂತ ಕರ್ತವ್ಯಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಎಷ್ಟು? ಫಿಫ್ಟಿ ಒನ್ ಎದಿಂದ ಫಿಫ್ಟಿ ಒನ್ ಕೆ ವರೆಗೂ ಮೂಲಭೂತ ಕರ್ತವ್ಯಗಳ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದಾರೆ. ಇನ್ನು ಮೂಲಭೂತ ಕರ್ತವ್ಯಗಳು ಏನೇನಪ್ಪ ಅನ್ನೋದು ಸಂಕ್ಷಿಪ್ತವಾಗಿ ಒಂದು ರೌಂಡು ಕಣ್ಣಾಡಿಸ್ಕೊಂಡ್ಬರ್ಬೇಕು. ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ದೇಶ, ನಮ್ಮ ಸುತ್ತಮುತ್ತಲಿನ ಪರಿಸರ ನಾವೇ ಕಾಪಾಡ್ಕೋಬೇಕು, ನಾವೇ ಗೌರವ ಕೊಡಬೇಕು. ಮನೆಯ ಸದಸ್ಯರೇ ಕುಟುಂಬದ ಹಿರಿಯರಿಗೆ ಗೌರವ ಕೊಡದೇ ಇದ್ರೆ ಹೆಂಗೆ? ಆ ಥರ ನಮಗಾಗಿ ಕೆಲವೊಂದಿಷ್ಟು ಕರ್ತವ್ಯಗಳು ಹೇಳಿದಾರೆ, ಅದನ್ನು ನಾವು ಶಿರಸಾ ಪಾಲಿಸ್ಬೇಕು. ಅದು ನಾಗರಿಕರ ಒಳ್ಳೆಯ ಲಕ್ಷಣ. ಮೊದಲಿನ ಪಾಯಿಂಟ್, ಫಸ್ಟ್ ಪಾಯಿಂಟ್ ಏನು ಹೇಳ್ತಾರಪ್ಪ ಅಂದ್ರೆ ದೇಶದ ದೇಶದ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಸಂವಿಧಾನದ ರಕ್ಷಣೆ ಮಾಡಬೇಕು. ಏನು ಮಾಡಬೇಕು? ರಕ್ಷಣೆ ಮಾಡಬೇಕು. ನಿಮ್ಗೆ ಈಗ ಆಲ್ರೆಡಿ ಗೊತ್ತೈತಿ, ಎಲ್ಲಿ ಬೇಕಲ್ಲೇ ರಾಷ್ಟ್ರಗೀತೆ ಹಾಡುವಂಗಿಲ್ಲ, ಹೆಂಗೆ ಬೇಕು ಹಂಗೆ ರಾಷ್ಟ್ರಧ್ವಜನ ಹಾರಿಸುವಂಗಿಲ್ಲ. ಅದಕ್ಕೆ ಅದ ಕೆಲವೊಂದು ಕ್ರಮಗಳಿದಾವ, ಅದನ್ನ ಪಾಲಿಸಿನ ಮಾಡಬೇಕು. ಆದ್ರೆ ಕೆಲವೊಂದು ಸಲ ಏನಾಗುತ್ತ, ಕೆಲವು ಕಿಡಿಗೇಡಿಗಳು ಮಾಡಿಬಿಡ್ತಾರ, ಮಾಡಿ ಅವ್ರು ಸಿಕ್ಕಾಕೊಂಡ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ. ಅದಕ್ಕೆ ಏನು ಮಾಡಬೇಕು? ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ಸಂವಿಧಾನ ರಕ್ಷಣೆ ಮಾಡುವುದು ಮೂಲಭೂತ ಕರ್ತವ್ಯಗಳಲ್ಲಿ ಪ್ರಥಮವಾಗಿ, ಅಂದರೆ ಫಿಫ್ಟಿ ಒನ್ ಎದಲ್ಲಿ ಅದೇ ಬರುತ್ತ. ಏನು ಬರ್ತೈತಿ? ಅದೇ ಬರುತ್ತ. ಇನ್ನು ಎರಡನೇ ಪಾಯಿಂಟು, ಸ್ವತಂತ್ರ ಸಂಗ್ರಾಮದ ಧ್ಯೇಯಗಳನ್ನು ಗೌರವಿಸುವುದು. ಏನು? ಸ್ವತಂತ್ರ ಸಂಘ ಸಂಗ್ರಾಮದ ಧ್ಯೇಯ ಉದ್ದೇಶಗಳನ್ನು ಗೌರವಿಸುವುದು.
ಯಾಕಂದ್ರೆ ನಾವು ಕೆಲವೊಂದ್ಸಲ ಅತಿರೇಕಕ್ಕೆ ಹೋಗಿ ಏನು ಮಾತಾಡ್ತೀವಿ, ಮಂದಗಾಮಿಗಳಿಂದ ಸಿಕ್ತು ಅಂತ ಒಬ್ರು ಅಂತಾರ, ತೀವ್ರಗಾಮಿಗಳಿಂದ ಒಂದು ಒಬ್ರು ಅಂತಿರ್ತಾರ, ಅಹಿಂಸಾವಾದಿಗಳಿಂದ ಒಬ್ರು ಸಿಕ್ಕದೆ ಅಂತಾರ. ಬಟ್ ಅದನ್ನೆಲ್ಲ ಅವು ಇನ್ನೊಬ್ಬರಿಗೆ ಅವಹೇಳನಕಾರಿಗೆ ಮಾತಾಡಂಗಿಲ್ಲ. ಅವರೆಲ್ಲ ಮಾಡಿದ್ದೇನು, ಸ್ವತಂತ್ರ ಸಿಗಬೇಕು, ಭಾರತ ಮುಕ್ತಿ ಪಡೆಯಬೇಕಂತನ ಒಂದಿಲ್ಲ ಒಂದು ಹೋರಾಟ ಮಾಡಿದಾರ. ಅದನ್ನು ಜಡ್ಜ್ ಮಾಡುವಂಥ ಕೆಪಾಸಿಟಿ ನಿಮಗಿಲ್ಲ. ಯಾಕಂದ್ರೆ you are not the part of freedom fight. Okay, ನೀವು ಜಸ್ಟ್ ಕೇಳಿದಿರಿ, ಯಾವುದೋ ಒಂದು ಹೋರಾಟದ ನೀವು ಭಾಗಿಯಾಗಿದ್ರ ಅದರ ಅನುಭವಗಳು ನಿಮ್ಗೆ ಅವಾಗ ಆಗ್ತಿತ್ತು. ಅವರ ಧ್ಯೇಯ ಏನು, ಅವರೆಷ್ಟ ಎಷ್ಟೋ ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರರಿದಾರ, ಎಲ್ಲರ ಮೋಟೋ ಒಂದೇ ಆಗಿತ್ತು, ಭಾರತ ಮಾತೆಯನ್ನು ಬ್ರಿಟಿಷರಿಂದ ಮುಕ್ತಿಗೊಳಿಸುವುದು. ಏನ್ ಮಾಡೋದು? ಮುಕ್ತಿಗೊಳಿಸುವುದು, ನಮ್ಮ ಸ್ವತಂತ್ರ ಭಾರತದ ಧ್ವಜವನ್ನು ಹಾರಿಸುವುದು. ಹಾಗಾಗಿ ಅವರ ಧ್ಯೇಯಗಳನ್ನು ತುಚ್ಛವಾಗಿ ನೋಡಬೇಡ್ರಿ, ಗೌರವ ಕೊಡ್ರಿ ಅಂತ ಹೇಳ್ತೈತೆ ಎರಡನೇ point. Okay, come to the next point. Next point ಏನು ಹೇಳ್ತಪ್ಪ? ದೇಶದ ಸಮಗ್ರತೆ ಕಾಪಾಡುವುದು. ದೇಶದ ಸಮಗ್ರತೆ ಕಾಪಾಡುವುದು. ನಮ್ಮ ದೇಶ ಒಂದು, ನಾವೆಲ್ಲರೂ ಒಂದು ಅನ್ನೋ ಭಾವನೆಯಿಂದ ನಡೆಯುವುದು. ಓಕೆ, ಫೋರ್ತ್ ಪಾಯಿಂಟ್ ಏನು ಹೇಳ್ತಪ್ಪ? ದೇಶದ ರಕ್ಷಣೆ ಮಾಡುವುದು. If situation demands if situation demands ನೀವು ಹೋಗಬೇಕು, ದೇಶದ ಸಲುವಾಗಿ ಹೋರಾಟ ಮಾಡಬೇಕು, ರಕ್ಷಣೆ ಮಾಡಬೇಕು. ಸಂವಿಧಾನದಲ್ಲಿ ಇಂಥ ಚಂದ ಬರ್ತಾರಂದ್ರೆ ಯಾವುದೋ ಗೌರ್ಮೆಂಟ್ ಎಂಪ್ಲಾಯಿ ಲಾಸ್ಟಿಗೆ ಒಂದು ಅಗ್ರಿಮೆಂಟ್ ಸಹಿ ಮಾಡ್ತಾರ. ಏನು ಸಹಿ ಮಾಡ್ತಾರ? ದೇಶದ ಸಂಪತ್ತು, ದೇಶದ ಸಂಪತ್ತು ದೇಶಕ್ಕಾಗಿ ನಿಮ್ಮ ಅವಶ್ಯಕತೆ ಬಂದರೆ you have you have to ready to work in the military areas. Okay, military ಇರುವಂಥ ಏರಿಯಾದಲ್ಲಿ ನೀವು ಹೋಗಿ ನಿಮ್ಮ ಸೇವೆ ಸಲ್ಲಿಸಬೇಕು. ಗೌರ್ಮೆಂಟ್ ನೌಕರಿಗೆ ಅಗ್ರಿಮೆಂಟ್ ಇರ್ತದೆ. ಇನ್ನು ಅನ್ರಿಟರ್ನ್ ಏನಿರ್ತದೆ, ಭಾರತೀಯ ನಾಗರಿಕರಾದ ನಮಗ ದೇಶ ಸಲುವಾಗಿ ಕರೆ ಬಂದ್ರೆ ನೀವು ಬರಬೇಕು, ರೆಡಿ ಆಗಬೇಕು ಅನ್ನೋದು ಕೂಡ ಅದರಲ್ಲಿ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿದಾರ. ಅದೇನು ಮೂಲಭೂತ ಕರ್ತವ್ಯ. ಬಟ್ ನೀವು ಹಿಂದೆ ಸರಿದ್ರೆ ಅದು ನಿಮ್ಮ ಇಷ್ಟ. ಬಟ್ ನೀವು ಏನು ನಿಮ್ಮ ಮೊದಲ ಪ್ರೈಮರಿ ಡ್ಯೂಟಿ ಹೋಗ್ಬೇಕು, ನಿಮ್ಮ ಕರ್ತವ್ಯ. ಯಾಕೆ ನಾಗರಿಕರಾದವರು ನಿಮ್ಮ ಕರ್ತವ್ಯ. Come to the next point, ದೇಶದಲ್ಲಿ ಭ್ರಾತೃತ್ವ ಮನೋಭಾವನೆ ಬೆಳೆಸುವುದಾಗಿದೆ. ಭ್ರಾತೃತ್ವ ಅಂದ್ರೆ ಎಲ್ಲರೂ ಒಂದು ಒಗ್ಗಟ್ಟಾಗಿ ಹೋಗುವುದು, ಅದನ್ನು ಬೆಳೆಸುವುದಾಗಿದೆ. ಇದು ನೆಕ್ಸ್ಟ್ ಪಾಯಿಂಟ್ ವೆರಿ ಇಂಪಾರ್ಟೆಂಟ್. ಯಾವುದು? ಮೂಢನಂಬಿಕೆ ತೊಲಗಿಸಿ ವೈಜ್ಞಾನಿಕ ಮನೋಭಾವ. ಏನ್ ಮಾಡೋದು? ಮೂಢನಂಬಿಕೆ ತೊಲಗಿಸಿ ವೈಜ್ಞಾನಿಕ ಮನೋಭಾವ ಬೆಳೆಸುವುದು. ಹಿಂದೊಂದು ಕೆಲವೊಂದಿಷ್ಟು ವರ್ಷಗಳಿಂದ ನೀವು ಒಂದು ವೇಳೆ eighty five ninety two thousand ಒಳಗಡೆ ಇದ್ರೆ ನೀವೇನಾದರೂ ನೋಡಿದ್ರೆ ಭಾರತದಲ್ಲಿ ಮೂಢನಂಬಿಕೆ ಜಾಸ್ತಿ ಇತ್ತು. ಅದು ಯಾವ್ದ್ಯಾವ್ದು ವಿಷಯ ಅನ್ನೋದ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಅದು ಮತ್ತೆ ಬೇರೆ ಥರ ಇಂಪ್ಲಿಮೆಂಟ್ ಆಗೋದು ಬೇಡ. ನೀವು ನೋಡಿರ್ತೀರಿ, ಅದನ್ನು ತೊಲಗಿಸಬೇಕು, ಅದು ಪೂರ್ತಿ ಸರಿಯಬೇಕು. ಯಾವುದೇ ಒಂದು ವಿಷಯವನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಬೇಕು. ಈಗೂ ಕೆಲವೊಂದಿಷ್ಟು ಮೂಢನಂಬಿಕೆಗಳಿದಾವ, ಅವು ಇನ್ನೂ ಹೋಗಿಲ್ಲ, ಅದು ಕೂಡ ಮುಂದಿನ ದಿನಮಾನಗಳಲ್ಲಿ ಹೋಗುತ್ತೈತಿ. ನಿಂಬೆನೊಳಗೆ ಏನೈತಿ ಏನೈತಿ ಸಿಟ್ರಿಕ್ ಆಸಿಡ್ ಐತಿ. Citric acid is very good for vitamin C. Vitamin C ಇದ್ರೆ ನನ್ನ ಮನುಷ್ಯ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತೈತಿ. ಅದನ್ನ ಎಲ್ಲರ ಯಾವ್ದಾರ ಮೂರು ರಸ್ತಾ ಕೂಡಲ್ಲಿ ಇಟ್ರ ಅದು ಮೂಢನಂಬಿಕೆ. ಈ ತರ ಕೆಲವೊಂದಿಷ್ಟು ಇದಾವ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಯಾಕಂದ್ರೆ ಮಾತಾಡಿದ್ರ ಅದು ಒಂಥರ ಬೇರೆ ತರ ಆಗುತ್ತೆ. ಓಕೆ, ಮೂಢನಂಬಿಕೆ ತೊಲಗಿಸಿ ವೈಜ್ಞಾನಿಕ ಮನೋಭಾವ ಬೆಳೆಸುವುದು. Come to the next point, ಯಾವುದು? ದೇಶದ ಸಂಸ್ಕೃತಿ ರಕ್ಷಣೆ ಮಾಡುವುದು. ದೇಶದ ಸಂಸ್ಕೃತಿ ರಕ್ಷಣೆ ಮಾಡುವುದು. ಒಂದು ಸ್ಟೇಟ್ನಲ್ಲಿ ಭರತನಾಟ್ಯ ಇರ್ತತಿ, ಇನ್ನೊಂದರಲ್ಲಿ ಬೇರೆ ಥರ ಇರ್ತತಿ, ನಾನಾ ಥರ ಸಂಸ್ಕೃತಿ ಇದಾವು, ಅವನ್ನೆಲ್ಲ ರಕ್ಷಣೆ ಮಾಡಬೇಕು ಅಂತ ಹೇಳ್ತೈತಿ. ಹಾಗಾಗಿ ಪ್ರತಿ ವರ್ಷ ನಡೆಯುವ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ಪೀರಿಯಡ್ನಲ್ಲಿ ಏನು ಮಾಡ್ತಾರ, ಎಲ್ಲ ಸ್ಟೇಟಿಗೂ ಪರ್ಮಿಷನ್ ಕೊಟ್ಟಿರ್ತಾರ. ಒಂದು ಮಾಡಲ್ ತೊಗೊಂಡು ಬಂದು ನೀವು ಪಾರ್ಟಿಸಿಪೇಟ್ ಮಾಡ್ರಿ. ಅವಾಗ ಏನು ಮಾಡ್ತಾರ, ರಾಜ್ಯ ಸರ್ಕಾರದವರು ತಮ್ಮಲ್ಲಿರುವ ಒಂದು ಸಂಸ್ಕೃತಿಯನ್ನು ಗಣರಾಜ್ಯೋತ್ಸವ ಪೀರಿಯಡ್ನಲ್ಲಿ ಎಕ್ಸಿಬಿಟ್ ಮಾಡಿರ್ತಾರ. ಅದನ್ನು ಸಂರಕ್ಷಣೆ ಯಾವ್ದು ಪಳವಳಿಕೆಯಾಗಿ ಹೋಗಿರ್ತೈತಿ ಅಂದ್ರೆ ಯಾವ್ದು ಹಿಂದಕ್ಕೆ ಸರಿತಿರ್ತೈತಿ ಅಂಥವು ಕೂಡ ಸ ಅಲ್ಲೇ ಎಕ್ಸಿಬಿಷನ್ದಾಗ ತೊಗೊಂಬಂದಿರ್ತಾರ. ಇದು ನೀವು ನೋಡಿರ್ತೀರಿ, ನೋಡೋ ಮುಂದಾಗ ಚಂದ ಕಾಣ್ತೈತಿ. It is a part of ಮೂಲಭೂತ ಕರ್ತವ್ಯಗಳು, ಅದು ಮೂಲಭೂತ ಕರ್ತವ್ಯದ ಭಾಗ. ಹಾಗಾಗಿ ಅದನ್ನು ತಂದಿರ್ತಾರ, ಇಲ್ಲ ಸುಖ ಸುಮ್ಮನೆ ಯಾವುದು ತಂದು ಹಾಕಕ್ ಬರಂಗಿಲ್ಲ. Okay, come to the next point. ದೇಶದ ಅರಣ್ಯ ವನ್ಯಜೀವಿಗಳ ರಕ್ಷಣೆ. ಏನು? ದೇಶದ ಅರಣ್ಯ ವನ್ಯಜೀವಿಗಳ ರಕ್ಷಣೆ. ನಿಮ್ಗೆ ಗೊತ್ತಲ್ಲ, ಇವಾಗ ಕಾಡು ಎಲ್ಲ ಕಡದು ನಾಡು ಮಾಡ್ತಿದಾರ.
ಬೃಹತ್ ಬೃಹತ್ ಗಿಡಗಳು ಉರುಳಿ ಬಿದ್ದಾವ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಎದ್ದು ನಿಂತಿದಾವ. ಬಟ್ ಸಂರಕ್ಷಿತ ಪ್ರದೇಶ ಅಂತ ಹಾಕಿರ್ತಾರೆ ಕೆಲವೊಂದಿಷ್ಟು ಕಡೆ. ಒಂದು ಯಾವುದೋ ಜಿಲ್ಲಾದಲ್ಲಿರಲಿ, ಯಾವುದೋ ಒಂದು ಏರಿಯಾದಲ್ಲಿ ಭಾಳ ಸರ್ಕಾರದ ಗಮನಿತ ಸಂರಕ್ಷಿತ ಏರಿಯಾ, ಅರಣ್ಯ ವಲಯ, ಇದರಲ್ಲಿ ಯಾರೂ ಒಳಗಡೆ ಹೋಗುವಾಗಿಲ್ಲ ಅಂತ ಹಾಕಿರ್ತಾರೆ. ಯಾಕೆ ಹಾಕಿರ್ತಾರೆ? ಅರಣ್ಯ ರಕ್ಷಣೆ ಮಾಡೋದು ಮೂಲಭೂತ ಕರ್ತವ್ಯ. ಒಳಗಡೆ ಹೋಗುವಂಗಿಲ್ಲ, ನೀವು ಹೋಗಿ ಅಲ್ಲಿಂದ ಮರಗಳನ್ನು ಕಡಿಯೋಂಗಿಲ್ಲ. ಮನುಷ್ಯಗೆ ಬದುಕಕ್ಕೆ ಆಕ್ಸಿಜನ್ ಬೇಕು, ಆಕ್ಸಿಜನ್ ಎಲ್ಲಿಂದ ಸಿಗತ್ತೆ? ಮಳೆ ಬೆಳೆಗಳು ಎಲ್ಲಿಂದ ಆಗ್ತಾವ? ಗಾಳಿ, ನಮ್ಗೆ ಗಿಡಗಳೇ ಬೇಕು. ಅದು ವೆರಿ ಇಂಪಾರ್ಟೆಂಟ್. ವನ್ಯಜೀವಿಗಳ ಸಂರಕ್ಷಣೆ. ವನ್ಯಜೀವಿಗಳು ಯಾವುವು? ಹುಲಿ, ಸಿಂಹ ಸಂತತಿ ಕಡಿಮೆ ಆಗ್ಯಾವು, ಅವನ್ನೆಲ್ಲ ಬೇಟೆಯಾಡೋದು, ಜಿಂಕೆ ಬೇಟೆಯಾಡೋದು ನಿಷಿದ್ಧದವು. ಇವನೇನು ಮಾಡೋಂಗಿಲ್ಲ. ಯಾಕಂದ್ರೆ ನಿಮ್ಮ ಕರ್ತವ್ಯಗಳಲ್ಲಿ ಒಂದು, ನೀವೇನಾದರೂ ಅದನ್ನು ಮಾಡಿದ್ರೆ ಸರ್ಕಾರದವ್ರು ಕೇಸ್ ಹಾಕಿ ಒಳಗಾಗ್ತಾರ. ಹುಷಾರಾಗಿ ಇರಬೇಕು. Come to the next point, ಸಾರ್ವಜನಿಕ ಸಂಪತ್ತನ್ನು ರಕ್ಷಣೆ ಮಾಡುವುದು. ಅದು ಸಾರ್ವಜನಿಕ ರಕ್ಷಣೆ, ಸಂಪತ್ತನ್ನು ರಕ್ಷಣೆ ಮಾಡೋದು. ಹಿಂಗಂದ್ರೆ ಏನಪ್ಪ ಅಂತಂದ್ರೆ, ಸಾರ್ವಜನಿಕ ಸಂಪತ್ತು ಯಾವುದು? ರಸ್ತೆ, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಈ ಥರ ಕೆರೆ, ಹೊಳೆ, ಇದೆಲ್ಲ ಏನು ಸಾರ್ವಜನಿಕ ಸಂಪತ್ತು, ಪಬ್ಲಿಕ್ ಪ್ರಾಪರ್ಟಿ ಅಂತಾರೆ ಅದು. ಅದನ್ನು ನೀವು ಏನು ಮಾಡಬೇಕು? ರಕ್ಷಣೆ ಮಾಡಬೇಕು. ಅದನ್ನು ಯಾರಾದರೂ ಬಂದು ಹಾಳು ಮಾಡ್ತಿದ್ರೆ ತಡಿಬೇಕು, ತಿಳಿ ಹೇಳಬೇಕು. ಬುದ್ಧಿಜೀವಿಗಳು ಆ ಥರ ಮಾಡಬಾರ್ದಂತ ಗೈಡ್ ಮಾಡಬೇಕು. ಅದಕ್ಕಾಗಿ ರಾಷ್ಟ್ರೀಯ ಸಾರ್ವಜನಿಕ ಸಂಪತ್ತ ರಕ್ಷಣೆ ಮಾಡಬೇಕು. Come to the next point, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶವನ್ನು ಪ್ರತಿನಿಧಿಸುವುದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದು ನಮ್ಮದು ಸೈನ್ಸಲ್ಲಿರ್ಬೋದು, ಬಾಹ್ಯಾಕ್ಷ ಬಾಹ್ಯಾಕಾಶ ಕ್ಷೇತ್ರದಲ್ಲಿರ್ಬೋದು, ಕ್ರೀಡೆಯಲ್ಲಾಗಿರಬಹುದು, ನಾನಾ ಥರದ ಕಾಂಪಿಟೇಷನ್ಗಳಲ್ಲಿ ನಮ್ಮ ಭಾರತವನ್ನು ಪ್ರತಿನಿಧಿಸುವ ಅವಕಾಶ ಸಿಕ್ಕಾಗ ಪ್ರತಿನಿಧಿಸುವುದು. ನೀವು ಆಲ್ರೆಡಿ ನೋಡ್ರಿ, ನಾವು ಅವ್ರು ಕರೆಯೋಕ್ಕಿಂತ ಮುಂಚೆ ನಾವು ಹೋಗ್ತೀವಿ ಈ ವಿಷಯದಾಗ, ಯಾಕಂದ್ರೆ ನಮಗೆ ಅವ್ರಕ್ಕಿಂತ ಜಾಸ್ತಿ ಐತಿ. ಇದು ಕೂಡ ಮೂಲಭೂತ ಕರ್ತವ್ಯಗಳಲ್ಲಿ ಒಂದು. Very important is very last point. ಇದೇನು ವೆರಿ ಇಂಪಾರ್ಟೆಂಟ್, ಪ್ಲಸ್ ಒನ್ ಅಂತಾರೆ ಇದಕ್ಕೆ, ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಯಾಕೆ ಹೇಳ್ತೀನಪ್ಪ ಅಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ತಿದ್ದುಪಡಿ ಪ್ರಕಾರ, ಎರಡ್ ಸಾವಿರದ ಎರಡನೇ ಇಸ್ವಿಯಲ್ಲಿ ಎಂಬತ್ತಾರ ತಿದ್ದುಪಡಿ ಪ್ರಕಾರ ಭಾರತ ಸರ್ಕಾರ ಏನ್ ಮಾಡ್ತು? ಮಕ್ಕಳಿಗೆ ಶಿಕ್ಷಣ, ಮಕ್ಕಳ ಶಿಕ್ಷಣ ಪಾಲಕರ ಪೋಷಕರ ಮೂಲ ಕರ್ತವ್ಯವನ್ನು ತಿಳಿಸಿತು.
ಏನಾಯ್ತು? ಮೂಲ ಕರ್ತವ್ಯ ಪೋಷಕರದು, ಪಾಲಕರದು. ಮಕ್ಕಳಿಗೆ ಶಿಕ್ಷಣ ಕೊಡೋದು ಬಹಳ ಮುಖ್ಯ. ಶಿಕ್ಷಣ ಕೊಟ್ಟಾಗ ಅವರು ಒಂದು ಹಂತಕ್ಕೆ ಬರ್ತಾರ, ಜ್ಞಾನ ಸಿಗ್ತೈತಿ. ಅದು ಪಾಲಕರ, ಪೋಷಕರ ಮೂಲ ಕರ್ತವ್ಯ, ವೆರಿ ಇಂಪಾರ್ಟೆಂಟ್. ಈಗ ನಮ್ಮ ತಂದೆ ತಾಯಿ ಪೋಷಕರು ನಮಗೆ ಶಿಕ್ಷಣ ಕೊಟ್ಟರಂತ ಏನ್ ಮಾಡ್ತೀವಿ ನಾವು? ಈಗ ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದೀವಿ. ಏನ್ ಮಾಡ್ತಾ ಇದೀವಿ? ಮಾತಾಡ್ತಾ ಇದೀವಿ. ಜ್ಞಾನ, ತಲೆಯಲ್ಲಿರುವ ಜ್ಞಾನ ಯಾರ ಆಸ್ತಿ ಕೂಡ ಅಲ್ಲ, ಅದು ನೀವು ಗಳಿಸಿರೋದು, ನೀವು ಅದನ್ನು ಹೊಳ್ಳಿ ಕೊಡ್ತಿರೋದು. ಎರಡೇ ವಿಷಯ. ಇಲ್ಲಿ ಬಡವ ಶ್ರೀಮಂತ ಇದ್ದವ ಇಲ್ದವ ಏನೂ ಬರಂಗಿಲ್ಲ. ಓಕೆ, ಹಾಗಾಗಿ ಜ್ಞಾನ ಅನ್ನೋದು ಬಹಳ ಮುಖ್ಯ. ಇದನ್ನ ನೀವು ಗಳಿಸ್ತಾ ಇರಿ. ಒಂದು ಇದ್ರ ಪ್ರಕಾರ ನಿಮಗೆ ಎಕ್ಸಾಮ್ ಕ್ಲಿಯರ್ ಮಾಡೋದು ಕೂಡ ವೆರಿ ಇಂಪಾರ್ಟೆಂಟ್. ಇದು ಆಗಿತ್ತು ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯಗಳು ಫಿಫ್ಟಿ ಒನ್ ಎ ಅಂದ್ರೆ ಫಿಫ್ಟಿ ಒನ್ ಕೆ ವರೆಗೆ ಇದಾವ. ಟೋಟಲ್ ಎಷ್ಟಿದಾವ? ಹನ್ನೊಂದು ಇದಾವ. ರಿಮೆಂಬರ್, ಎರಡ್ ಸಾವಿರದ ಎರಡರಲ್ಲಿ ಏನು ಮಾಡಿದ್ರ ಒಂದು ಸೇರಿಸಿದಾರ. ಫಸ್ಟ್ ಎಷ್ಟಿತ್ತು? ಟೆನ್ ಇದ್ದು, ಪ್ಲಸ್ ಒನ್ ಇದನ್ನ ಎರಡ್ ಸಾವಿರದ ಎರಡರಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದು ಪೋಷಕರ ಪಾಲಕರ ಕರ್ತವ್ಯ ಅಂತ ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ತಿದ್ದುಪಡಿ ಪ್ರಕಾರ ಮಾಡಿ ತಿಳಿಸಿದ್ದಾರೆ, ಸಂವಿಧಾನದಾಗ ಸೇರಿಸಿದ್ದಾರೆ. ಓಕೆ, ಇದಾಗಿತ್ತು ಮೂಲಭೂತ ಕರ್ತವ್ಯಗಳು. ಪ್ರತಿಯೊಂದು ಟಾಪಿಕ್ ವೆರಿ ಇಂಪಾರ್ಟೆಂಟು. ನೀವು ವಿಡಿಯೋ ನೋಡ್ತಿದ್ರೆ ಒಳ್ಳೆಯದು, ಪಾಯಿಂಟ್ ನೋಟ್ ಮಾಡ್ಕೋಬೇಕು. ಇದೇ ಥರ ಬರ್ಕೊಂಡ್ರೆ ಇನ್ನೂ ಒಳ್ಳೆಯದು. ಪಾಯಿಂಟ್ ಟು ಪಾಯಿಂಟ್ ಇರ್ತಾವೆ, ಆದ್ರೆ ಬರ್ದವ್ರಿಗೆ ಗೊತ್ತಿರಬೇಕು ನಾ ಏನು ಬರ್ದೀನಿ ಅನ್ನೋದು. ಇದು ವೆರಿ ಇಂಪಾರ್ಟೆಂಟ್. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ನಮ್ಮದು ವಿಡಿಯೋ ಟೈಮ್ ಜಾಸ್ತಿ ಹೋಗ್ತದೆ. ನೆಕ್ಸ್ಟ್ ಪಾಯಿಂಟ್, ದುಂಡು ಮೇಜಿನ ಒಂದು ಇವಾಗ ಬಿಗ್ ಚಾಪ್ಟರ್ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಚಾಪ್ಟರ್ ತೊಗೊಂತೀನಿ. ನೆಕ್ಸ್ಟ್ ಯಾವುದು? ದುಂಡು ಮೇಜಿನ ಸಮ್ಮೇಳನ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಕಣ್ಣಾಡಿಸ್ಕೊಂಡು ಬರೋಣ. ಏನು ಮಾಡೋಣ? ಸ್ವಲ್ಪ ವಿಹರಿಸಿ ಬರೋಣ ಆ ದುಂಡು ಮೇಜಿನ ಸಮ್ಮೇಳನಗಳು ಯಾವಾಗ ಯಾವಾಗ ಎಲ್ಲಿ ಆದವು ಅಂತ. ಟೋಟಲ್ ಆಗಿ ಮೂರು ದುಂಡು ಮೇಜಿನ ಸಮ್ಮೇಳನಗಳು ನಡೆದವು. ಎಲ್ಲಿ ನಡೆದು? ಇಂಗ್ಲೆಂಡಿನಲ್ಲಿ. ಯಾವ ಇಸ್ವಿಯಲ್ಲಿ ನಡೆದವು? Nineteen thirty, nineteen thirty one, nineteen thirty two. ಹತ್ತೊಂಬತ್ತು ನೂರ ಮೂವತ್ತು, ಹತ್ತೊಂಬತ್ತು ನೂರ ಮೂವತ್ತೊಂದು, ಹತ್ತೊಂಬತ್ತು ನೂರ ಮೂವತ್ತೆರಡರ ಮೂವತ್ತೆರಡರಲ್ಲಿ ಟೋಟಲ್ ಮೂರು ದುಂಡು ಮೇಜಿನ ಸಮ್ಮೇಳನಗಳು ನಡೆದವು ಇಂಗ್ಲೆಂಡಿನಲ್ಲಿ. ನೆನಪಿಟ್ಟುಕೋರಿ, ಇಂಗ್ಲೆಂಡಿನಲ್ಲಿ. ಆವಾಗ ಬ್ರಿಟನ್ ಪ್ರಧಾನಿ ಯಾರಾಗಿದ್ದರು? ಯಾರ ಅಧ್ಯಕ್ಷತೆಯಲ್ಲಿ ನಡೀತು? Sir Ramsay MacDonald. Sir Ramsay MacDonald ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಓಕೆ, ಇದರ ಒಳಗ ಮೂರು ದುಂಡು ಸಮ್ಮೇಳನಗಳನ್ನು I N C ಭಾಗವಹಿಸಿತ್ತನು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ ಭಾಗವಹಿಸಿತ್ತನು? ಇಲ್ಲ, ಭಾಗವಹಿಸಿಲ್ಲ. ಅವರು ಸ್ವಾತಂತ್ರ್ಯ ಸಂಗ್ರಹ ಸ್ವಾತಂತ್ರ್ಯ ಪಡೆಯೋದ್ರಲ್ಲಿ ಬಿಜಿ ಇದ್ರು. ಆ ಸಮಯದಾಗ ಇವರು ಮೂರು ಭಾಗವಹಿಸಿಲ್ಲ. ಆದ್ರೆ ಅದರ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಭಾಗವಾದ ಗಾಂಧೀಜಿಯವರು ಯಾರು? ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಮೂವತ್ತೊಂದು ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಡಾರ್ವಿನ್ ಮತ್ತು ಇರ್ವಿನ್, ಗಾಂಧಿ ಮತ್ತು ಇರ್ವಿನ್ ಒಪ್ಪಂದದೊಂದಿಗೆ ಭಾಗವಹಿಸ್ತಾರ. ಏನು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದದೊಂದಿಗೆ ಮಹಾತ್ಮ ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಭಾಗವಹಿಸ್ತಾರ. ಇವರು part of I N C, Indian National Congress. Okay, ಮತ್ತೆ ಇನ್ನೊಂದು ನೆನಪಿಟ್ಕೋರಿ, I N C Indian National Congress ಅವಾಗ ಕಾಂಗ್ರೆಸ್ ಮಹತ್ತರ ಪಾತ್ರ ವಹಿಸೈತಿ. ಇದ್ರೊಳಗ ರಾಷ್ಟ್ರೀಯ ಕಾಂಗ್ರೆಸ್ ಬಹಳ ಮಹತ್ವ ಪಾತ್ರ ವಹಿಸೈತಿ ಸ್ವಾತಂತ್ರ್ಯ ಸಿಗೋದ್ರಲ್ಲಿ. ಅವರು ಒಂದು ಮತ್ತು ಮೂರನೇ ದುಂಡು ಮೇಜಿನ ಸಮ್ಮೇಳನದೊಳಗ ಭಾಗವಹಿಸಿಲ್ಲ. ವೆರಿ ಇಂಪಾರ್ಟೆಂಟ್. ಕೊಟ್ಟು ಬಿಡ್ತಾರೆ, ಏನ್ ಒಂದು ಕ್ವಶನ್ ಕೇಳ್ಬಿಡ್ತಾರ, ಏನ್ ಕೊಡ್ತಾರ? ಗಾಂಧೀಜಿಯವರು ಒಂದನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಇರ್ವಿನ್ ಒಪ್ಪಂದದೊಂದಿಗೆ ಹಾಜರಾಗಿದ್ದರು ಅಂತ ಕೊಟ್ಟು ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ? ರೈಟ್ ಮಾಡ್ತಾರೆ. ತಪ್ಪು. ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಭಾಗವಹಿಸಿದ್ರು. ಒಂದು ಮತ್ತು ಮೂರನೇ I N C Indian National Congress ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಭಾಗವಹಿಸಿಲ್ಲ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನೆನಪಿಟ್ಟುಕೊಳ್ಳಿ. ಇನ್ನ ನಡೆದ ಮೂರು ಸಮ್ಮೇಳನಗಳು, ಒಂದು ಎರಡು ಮೂರು ಸಮ್ಮೇಳನಗಳಲ್ಲಿ ಭಾಗವಹಿಸಿದವರು ಯಾರ್ಯಾರಂದ್ರ ಡಾಕ್ಟರ್ BR Ambedkar. ಯಾರು? Doctor B R Ambedkar. ಅವಾಗ ಅಸ್ಪೃಶ್ಯತೆ ಜಾಸ್ತಿ ಇತ್ತು. ಅವ್ರು ಏನು ಯಾವ ಮೋಟೋದಿಂದ ಅಲ್ಲಿ ಭಾಗವಹಿಸ್ತಿದ್ರಂದ್ರ ದಲಿತರಿಗೆ ಪ್ರತ್ಯೇಕ ಮತಗಟ್ಟೆ, ಏನ ಪ್ರತ್ಯೇಕ ಪೋಲಿಂಗ್ ಬೂತ್, ಈ ಅಜೆಂಡಾ ಇಟ್ಕೊಂಡು ಮೂರೂ ಸಮ್ಮೇಳನಗಳಲ್ಲಿ ಭಾಗವಹಿಸಿದ್ರು. ಯಾರು? ಡಾಕ್ಟರ್ BR Ambedkar ಅವರು. ಇನ್ನಿಬ್ರು ಭಾಗವಹಿಸ್ಯಾರ ಮೂರು ಸಮ್ಮೇಳನಕ್ಕೆ. ಯಾರು? ವಿ ವಿ ಗಿರಿಯವರು. ವಿ ವಿ ಗಿರಿಯವರು ಕಾರ್ಮಿಕರ ಪರವಾಗಿ ಕಾರ್ಮಿಕರ ಕೆಲವು ಬೇಡಿಕೆಗಳನ್ನು ಹೊತ್ತು ಅಲ್ಲಿ ಭಾಗವಹಿಸಿ ಚರ್ಚೆ ಮಾಡಿದಾರ. ಇನ್ನ ಕನ್ನಡಿಗರಾದ ನಮ್ಮ ಮೈಸೂರು ಸಂಸ್ಥಾನದ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು. ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಕೂಡ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. Very important. ಏನ್ ಮಾಡ್ತಾರ? ಒಂದು ಕ್ವಶನ್ ಕೇಳ್ತಾರ, ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದವರು ಏನ್ ಮಾಡ್ತಾರ? Doctor B R Ambedkar, V V Giri ಮತ್ತಾರು ಮಿರ್ಜಾ ಇಸ್ಮಾಯಿಲ್ ಒಂದು ಕೊಡ್ತಾರ. ಸೆಕೆಂಡು ಇವ್ರಿಬ್ರಿಗೆ ಇಡ್ತಾರ, ಇಲ್ಲಿ ಮಹಾತ್ಮ ಗಾಂಧಿಗೆ ಹಾಕ್ತಾರ, ಮತ್ತೆ ಇಲ್ಲಿ ಮಾಡ್ತಾರ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಹೇಳ್ತಾರ, ಇಲ್ಲೊಂದು ಎರಡು ಬೇರೆ ಏನೋ ಚೇಂಜ್ ಮಾಡ್ತಾರ, ಇಲ್ಲಿ ಕೊಡ್ತಾರ. ನಿಮ್ದು ರೈಟ್ ಆನ್ಸರ್ ಏನಾಗಿರ್ಬೇಕು? Doctor B R Ambedkar, V V Giri ಮತ್ತು ಮಿರ್ಜಾ ಇಸ್ಮಾಯಿಲ್ ಆಗಿರ್ಬೇಕು. ಇವರು ಮೂರು ಮಂದಿಯನ್ನು ಮೂರು ದುಂಡು ಮೇಜಿನ ಸಮ್ಮೇಳನದೊಳಗೆ ಭಾಗವಹಿಸ್ತಾರೆ. ಭಾರತೀಯ ಜನಸಂಖ್ಯಾ ಜನ ಜನಸ ಜನಗಣತಿ ಯಾವಾಗ ನಡೀತು? ಎರಡ್ ಸಾವಿರದ ಹನ್ನೊಂದರ ನಡೀತು, ಒಂದು ಹನ್ನೊಂದರಲ್ಲಿ ನಡೀತು. ಅದರ ನೆಕ್ಸ್ಟ್ ಇಯರ್ ಒಂದು ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಕೇಳಿದಾರೆ. ಏನು ಕೇಳಿದಾರಪ್ಪ ಅಂದ್ರೆ, ನೀವು ನಿಮ್ಗೆ ಗೊತ್ತಲ್ಲ ಯಾವ ರಾಜ್ಯ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದೆ, ಅತಿ ಚಿಕ್ಕ ಜನಸಂಖ್ಯೆ, ಹೈಯೆಸ್ಟ್ ಲಿಟ್ರಸಿ ಯಾವುದು, ಲೋಯೆಸ್ಟ್ ಲಿಟ್ರಸಿ ಯಾವುದು, ಈ ಥರ ನೀವು ಓದಿರ್ತೀರಿ. ಆದ್ರೆ ಆ ಆ ಎಕ್ಸಾಮ್ನಲ್ಲಿ ನಿಮ್ಮ ಕ್ವಶನ್ ಪೇಪರ್ ಮುಂದಿನ ಅದನ್ನ ಜಾತಿ ಗಣತಿ ಇದು ಜನಸಂಖ್ಯಾ ಗಣತಿ ಒಳಗೆ ಆ ಕ್ಲಾಸಲ್ಲಿ ತೊಗೊಂಡು ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಏನು ಮಾಡಿದಾರೆ, ಒಂದು ನಾಲ್ಕು ಸ್ಟೇಟ್ ಕೊಟ್ಟಿದ್ದಾರೆ, ಒನ್ ಟೂ ತ್ರೀ ಫೋರ್ ಅಂತ ನಾಲ್ಕು ಸ್ಟೇಟ್ ಕೊಟ್ಟಿದ್ದಾರೆ. ಆ ನಾಲ್ಕು ಸ್ಟೇಟ್ಗಳನ್ನ ಏರಿಕೆ ಕ್ರಮದಲ್ಲಿ, ಜನಸಂಖ್ಯೆ ಏರಿಕೆ ಕ್ರಮದಲ್ಲಿ ಜೋಡಿಸಿ ಅಂದಿದ್ದಾರೆ. ಉತ್ತರ ಪ್ರದೇಶ, ಕರ್ನಾಟಕ, ತಮಿಳುನಾಡು ಈ ತರ ಈ ತರ ಕೊಟ್ಟಿದ್ದಾರೆ. ಏರಿಕೆ ಕ್ರಮದಲ್ಲಿ ಜೋಡಿಸಿ ಅಂದಾಗ ಇದನ್ನ ಏರಿಕೆ ಕ್ರಮದಲ್ಲಿ ಜೋಡಿಸ್ಬೇಕು. ಟೋಟಲ್ ನಮ್ಮ ಸ್ಟೇಟ್ಸ್ ಇದಾವಲ್ಲ ಅಷ್ಟ್ರದ್ದೆಲ್ಲರದು ನೀವು ತಿಳ್ಕೊಂಡಿರ್ಬೇಕು. ಇನ್ ಡೆಪ್ತ್ ಅಷ್ಟು ಡಿಪ್ ಡೀಪಾಗಿ ಹೋಗಿರ್ಬೇಕು. ಓನ್ಲಿ ಮ್ಯಾಗ್ ಓವರಲ್ ಆಗಿ ತಿಳ್ಕೊಳೋದಲ್ಲ, ಇನ್ ಡೆಪ್ತ್ ಆಗಿ ಹೋದಾಗ ಕೂಡ ನಿಮಗೆ ಗೊತ್ತಿರಬೇಕು. ಆವಾಗಲೇ ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕಾಗೋದು. ಅದಕ್ಕೆ ಚೆನ್ನಾಗಿ ಓದ್ರಿ. ಇದ್ರ ಮೂಲಭೂತ ಕರ್ತವ್ಯಗಳಾಗಿದ್ದು ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೊಂದು ತೊಗೊಂಡು ಬರ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬು ಫಾಲೋ ಮಾಡಿಲ್ಲ ಅಂದ್ರೆ ಮಾಡಿರಿ, ಒಳ್ಳೆ ಕಂಟೆಂಟ್ ಕೊಡ್ತೀನಿ. ನೀವೆಷ್ಟು ಜನ ನನಗೆ ಜಾಸ್ತಿ ಬೇಗ ಶೇರ್ ನನ್ನ ಜಾಯಿನ್ ಆಗ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಮತ್ತು ಎಷ್ಟು ಜನ ವಾಚ್ ಮಾಡ್ತೀರಿ, ಅದ್ರ ಮೇಲೆ ಕಂಟೆಂಟ್ಗಳು ಒಳ್ಳೆ ಒಳ್ಳೆ ರೀತಿ ತೊಗೊಂಬರ್ತೀನಿ. ಅಲ್ಲಿವರೆಗೂ ನೆಕ್ಸ್ಟ್ ಕ್ಲಾಸ್ ಬರೋವರೆಗೂ ಧನ್ಯವಾದಗಳು.